ಹಾಯ್ ವೀವೋಸ್, ಹೇಗಿದ್ದೀರಾ ಎಲ್ಲರೂ? ಬನ್ನಿ, ನಾನಿವತ್ತು ನಿಮಗೆ ಒಂದು ಹಳೇ ಗಿಡ, ನಾನೊಂದು ಆರು ವರ್ಷದ ಹಿಂದೆ ತಂದು ಹಾಕ್ಕೊಂಡಿರೋ ಗಿಡನ ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಇದನ್ನು ನಾನು ಮದುವೆ ಆದಮೇಲೆ ತೊಗೊಂಡು ಬಂದು ಹಾಕ್ಕೊಂಡಿದ್ದು. ಆ ಟೈಮಲ್ಲಿ ನಾನು ಪಿ ಸಿ ಓ ಡಿಯಿಂದ ಸಫರ್ ಆಗ್ತಾಯಿದ್ದೆ. ಈ ಪಿ ಸಿ ಓ ಡಿ ನಿಮಗೆ ಗೊತ್ತೇ ಇರುತ್ತೆ, ಹೆಣ್ಮಕ್ಳಿಗಂತೂ ತುಂಬ ಪ್ರಾಬ್ಲಮ್ ಅದರಿಂದ, ಅದು ಗೊತ್ತೇ ಇರುತ್ತೆ. ಇರಲಿ, ನೆಕ್ಸ್ಟು ಇದು ನಾನು ಹೊಸ್ದಾಗಿ ಪಾಟ್ ತೊಗೊಂಬಂದು ಮಣ್ಣು ಹಾಕಿ ಬೀಜಗಳು ಹಾಕಿದ್ದೆ. ಸೊ ಎಲ್ಲ ಸಣ್ಣ ಸಣ್ಣ ಗಿಡಗಳು, ಸಸಿಗಳು ಬರ್ತಾ ಇದ್ದಾವೆ, ಮೊಳಕೆ ಬಂದಿದೆ, ಖುಷಿ ಆಯಿತು. ಹಾಗೆ ನಾನೀಗ ನನ್ನ ಪಿ ಸಿ ಓ ಡಿ ಪ್ರಾಬ್ಲಮಿಗೆ ಬರ್ತೀನಿ. ನಾನು ಪಿ ಸಿ ಓ ಡಿ ನನಗೆ ಹದಿನಾರನೇ ವರ್ಷದಿಂದನೂ ನನಗೆ P C O D problem ಇದೆ. ಸೊ ಅದು ಹಾಗೇ ಇತ್ತು, ಬಟ್ ಅದು ನಾನು ಅಷ್ಟು ಸೀರಿಯಸ್ಸಾಗಿ ತೊಗೊಂಡಿರಲಿಲ್ಲ. ಬಟ್ ಒನ್ಸ್ ಮ್ಯಾರೇಜ್ ಆದಮೇಲಂತೂ ಅದರದ್ದು ಯಾವ ಥರ ಪ್ರಾಬ್ಲಮ್ ಅಂತ ನನಗೆ ಗೊತ್ತಾಗೋಕ್ಕೆ ಸ್ಟಾರ್ಟ್ ಆಯಿತು. ಈ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೊಳ್ಳೋದಕ್ಕೆ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದೀನಿ. ಆ ಟೈಮಲ್ಲಿನೇ ನಾನು ಈ ಗಿಡನ ತೊಗೊಂಬಂದು ಹಾಕ್ಕೊಂಡೆ. ಈ ಗಿಡದಲ್ಲಿ ಕೂಡ ಹೂ ಬಿಡ್ತಾ ಇರಲಿಲ್ಲ. ತುಂಬ ಜನ ಹೇಳೋರು, ಕಿತ್ತು ಬಿಸಾಕು, ಏನು ಮಾಡ್ತೀಯ ಈ ಗಿಡನ ನೀನು, ಹೂವೇ ಬಿಡಲ್ಲ ಇದರಲ್ಲಿ ಅಂತ. ಬಟ್ ಆದರೆ ನಂಗೆ ಕಿತ್ತು ಬಿಸಾಕೋಕ್ಕೆ ತುಂಬ ಕಷ್ಟ ಆಗ್ತಿತ್ತು. ನಾವು ಹಾಗೆ ಅಲ್ವಾ, ಈಗ ನಾವು ಒಂದು ಹೆಣ್ಣಾಗಿ ನಮಗೆ P C O D problem ಇದ್ದು ಮಗು ಮಾಡ್ಕೊಳಕ್ಕಾಗ್ತಾಯಿಲ್ಲ ಅಂದಾಗ ನಮ್ಮನ್ನು ಹಾಗೆ ಬಿಸಾಕ್ಬಿಡೋಕ್ಕಾಗತ್ತಾ ಅನ್ನೋ ಒಂದು ಮೈಂಡ್ ನನಗೆ ಬರ್ತಾಯಿತ್ತು. ಸೊ ಹಾಗಾಗಿ ನಾನು ಯಾವುದೇ ಗಿಡನೇ ಆಗಲಿ, ಸಣ್ಣ ಗಿಡನೇ ಆಗಲಿ, ನಾನು ಅದನ್ನು ಕಿತ್ತು ಬಿಸಾಕೋದಿಲ್ಲ. ನೋಡಿ, ಇದೇ ಬ್ರಹ್ಮಕಮಲ. ಇದಿವತ್ತು ಆರು ವರ್ಷ ಆಗಿದೆ ಕರೆಕ್ಟಾಗಿದೆ ನಾನು ತೊಗೊಂಡು ಬಂದು. ಇದು ನೋಡಿ ತುಂಬ ಲೆಂತ್ ಇದೆ. ತುಂಬ ಜನ ಹೇಳಿದ್ರು, ನಾನು ಯಾವುದೇ ಒಂದು ಕಟ್ಟಿಂಗ್ ಕೂಡ ಇದರಲ್ಲಿ ನಾನು ಮಾಡಿಲ್ಲ, ಅದು ಹೆಂಗೆ ಬರುತ್ತೋ ಹಾಗೇ ಬಿಟ್ಟಿದ್ದೀನಿ. ಇವತ್ತು ಒಂದು ಮೊಗ್ಗು ಕೂಡ ಬಂದಿದೆ, ಖುಷಿ ಆಯಿತು ನನಗೆ ಈ ಮೊಗ್ಗು ನೋಡಿ. ಜೊತೆಗೆ ಯಾವುದೇ ಕೆಲಸನಾಗಲಿ ನಾವು ಶ್ರದ್ಧೆಯಿಂದ ಮಾಡಬೇಕು. ಪಿ ಸಿ ಓ ಡಿ ಇರೋರಂತೂ ದಯವಿಟ್ಟು ಎದೆಗುಂದಬೇಡಿ. P C O D problem ಇರೋರು ಚೆನ್ನಾಗಿ ಊಟ ಮಾಡಿ, ಜೊತೆಗೆ ವಾಕ್ ಚೆನ್ನಾಗಿ ಮಾಡಿ. ಆದಷ್ಟು ಮೈಂಡನ್ನ ಕಾಮಾಗಿಟ್ಕೊಂಡಾಗ ನಮ್ಮ ಹೆಲ್ತು ಆಟೋಮೆಟಿಕ್ಕಾಗಿ ಸರಿ ಹೋಗುತ್ತೆ. ನೋಡಿ, ಮೊಗ್ಗು ಬಂದಿದೆ, ಖುಷಿ ಆಯಿತು. ಹಾಗೆ ಅಲ್ವಾ, ಸಮಯ ಕಳೆದಾಗೆ ಎಲ್ಲದಕ್ಕೂ ಒಂದು ರಿಸಲ್ಟ್ ಅಂತ ಇದ್ದೇ ಇರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನನ್ನ ಪಿ ಸಿ ಓ ಡಿಯಲ್ಲಿ ನಾನು ಫೇಸ್ ಮಾಡಿದಂಥ ಪ್ರಾಬ್ಲಮ್ಮು, ಹಾಗೆ ಯಾವ ರೀತಿ ನನ್ನ ಪಿ ಸಿ ಓ ಡಿನ ನಾನು ಕ್ಯೂರ್ ಮಾಡಿಕೊಂಡೆ, ಮತ್ತು ಯಾವ ಗುರುವಿನ ಅನುಗ್ರಹ ಆಯಿತು ನನಗೆ ಪಿ ಸಿ ಓ ಡಿಯಲ್ಲಿ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಹೇಳ್ತೀನಿ. ಆದಷ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್.